Good, 1 point. ಪ್ರದರ್ಶನ ಎರಡೂ ತಂಡಗಳಿಗೆ ಅಂಪೈರ್ ಅಂಕಗಳ ಗಳಿಸ್ಕೋತಾರೆ. ತಗೊಂಬಂದ್ರೆ ಒಂದು ಅಂಕ ಸಿಗುತ್ತೆ. ಪ್ರದರ್ಶನ ನಡೀತಾ ಇದೆ ಇವಾಗ. ಮೊದಲನೆಯ ರೈಡ್ ಆಗಿ ಬೆಂಗಳೂರು ತಂಡದ ಆಟಗಾರ ಅತ್ಯುತ್ತಮವಾದ ದಾಳಿಯನ್ನು ನಡೆಸ್ತಾ ಇದ್ದಾರೆ. ನಂಬರ್ 8, ಯಾವುದೇ ಫಲಿತಾಂಶ ಇಲ್ಲ. ದಾವಣಗೆರೆಯ ನಂಬರ್ ಆಟಗಾರ ನಂಬರ್ 99, 99 ಆಟಗಾರ ಅತ್ಯುತ್ತಮವಾದ ದಾಳಿ. ಪ್ರದರ್ಶನ ಎರಡೂ ತಂಡಗಳಿಗೆ ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ. ಯಾವುದೇ ಕಾರಣಕ್ಕೂ ಇಲ್ಲಿ ಅಂಕದೊಳಗಡೆ ಇದು do or die, do or Bengaluru ತಂಡಕ್ಕೆ do or die.
ದಾವಣಗೆರೆ.
ದಾವಣಗೆರೆಗೆ ಒಂದು ಉತ್ತಮ ಅವಕಾಶ. Do or die. Point the number 99, 99. ಅತ್ಯುತ್ತಮವಾದ ದಾಳಿಕೋರ. 100ಗೆ ಒಂದು ನಂಬರ್ ಮಾತ್ರ ಕಡಿಮೆ, 99. ನೋಡೋಣ ಅದೇ ರೀತಿ ಪಾಯಿಂಟ್ ತಗೋತಾರೆ ಹೆಂಗೆ, 100 ಪಾಯಿಂಟ್ ತಗೋತಾರೆ ಹೇಗೆ. ಒಂದ್ ಪಾಯಿಂಟ್ ಮಾತ್ರ ಬಿಟ್ಟಿದ್ರು ಅವರು. ಆದರೆ ಯಾವುದೇ ಅದೇ ರೀತಿ ಬೆಂಗಳೂರು ಆಟಗಾರ. Oh wow, very good touch point. Number 9 point Bengaluru. ಒಂದು ಅಂಕ ಬೆಂಗಳೂರಿಗೆ. ಅದೇ ರೀತಿಯಲ್ಲಿ ಸಾಗ್ತಾ ಇದೆ. ನಂಬರ್ 03.
ಯಾವುದೇ ಅಂಕ ಇಲ್ಲ, ವಿಫಲ ಆಗಿದ್ದಾರೆ. ನಂಬರ್ 2 ಬೆಂಗಳೂರು ಆಟಗಾರ. Good. 1 point Bengaluru, 1 point Bengaluru. Do or die, do or die. 2 point Davanagere. ಅತ್ಯುತ್ತಮವಾದ ಪ್ರದರ್ಶನ ತೋರ್ತಾ ಇದ್ದಾರೆ ದಾವಣಗೆರೆ ತಂಡದ ಆಟಗಾರರು. ಬೆಂಗಳೂರು ತಂಡದ ಆಟಗಾರ ನಂಬರ್ 9, ನಂಬರ್ 9 ಬೆಂಗಳೂರು ಆಟಗಾರ. ಕ್ಯಾಪ್ಟನ್ ಯಾವುದೇ ಕಾರಣಕ್ಕೂ ಒಬ್ರು ಮಾತ್ರ ಮಾತಾಡಿ. 1 ಪಾಯಿಂಟ್ ಬೆಂಗಳೂರು. ಕ್ಯಾಪ್ಟನ್ ಎರಡು ತಂಡಗಳಿಗೆ ಇದೊಂದು ಸೂಚನೆ, ಒಬ್ರು ಮಾತ್ರ ಮಾತಾಡಿ. ದಾವಣಗೆರೆ ಆಟಗಾರ ನಂಬರ್ 3 ಯಾವುದೇ ಅಂಕ ಇಲ್ಲದೆ ವಿಫಲ ಆಗಿದ್ದಾರೆ. ಬೆಂಗಳೂರಿನ ಆಟಗಾರ ನಂಬರ್ 9, ನಂಬರ್ 9. ಕಾಳಿಕಾಂಬ ತಂಡ ಯಾವುದೇ ಕಾರಣಕ್ಕೂ ಮ್ಯಾಚ್ ಮುಗಿಯೋ ತನಕ ಯಾರು ಹೋಗಕ್ ಹೋಗ್ಬೇಡಿ. ಎಲ್ಲಾ ಟೀಮ್ಗಳು ಕೂಡ ಇಲ್ಲೇ ಇರಬೇಕು. ಕಾಳಿಕಾಂಬ ತಂಡ, ಕಾಳಿಕಾಂಬ ತಂಡ ಮಾತ್ರ ಇಲ್ಲೇ ಇರಬೇಕು ದಯವಿಟ್ಟು. 99, ಇನ್ನು ಒಂದು ಹೊಡಿಯಪ್ಪ, 100 ಆಗುತ್ತೆ. ದಾವಣಗೆರೆ ಆಟಗಾರ 99. ಇನ್ನ ಒಂದು ಅಂಕ ಹೊಡೆದ್ರೆ ನೋಡಿ ಇವ್ರದ್ದು 100 ಆಗತ್ತೆ.
Bengaluru number 9. Last time 2 point ತಗೊಂಡೋಗಿದ್ರು. ನೋಡೋಣ ಈ ಸತಿ ಏನ್ ಮಾಡ್ತಾರೆ ಅಂತ. ಅತ್ಯುತ್ತಮ ಆಟಗಾರ. Good. 1 point Bengaluru. Davanagere do or die, do or die, ಮಾಡು ಇಲ್ಲವೇ ಮಡಿ. ಓ, ಅತ್ಯುತ್ತಮ ಕ್ಯಾಚ್ ಬೆಂಗಳೂರು ತಂಡದಿಂದ. ಅತ್ಯುತ್ತಮ ಆಟಗಾರ ಬೆಂಗಳೂರು ತಂಡದ ಆಟಗಾರ ನಂಬರ್ 9 ಅತ್ಯುತ್ತಮವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಗುಡ್. 1 ಪಾಯಿಂಟ್ ಬೆಂಗಳೂರು. ದಾವಣಗೆರೆ ತಂಡದವರು ಅತ್ಯುತ್ತಮವಾಗಿ ಪ್ರದರ್ಶನ ಮಾಡ್ತಾ ಇದ್ರು, ಆದ್ರೆ ಯಾಕೋ ಸ್ವಲ್ಪ ನಿಧಾನಗತಿಯಾಗಿ ಸಾಗ್ತಾ ಇದ್ರು ಇವಾಗ. 1 point Davanagere. Time is over is first half is Bangalore. 9ನೇ ಆಟಗಾರ 3 ಸತಿ ರೇಡ್ ಬಂದ್ರು, 3 ಸತಿನೂ ಪಾಯಿಂಟ್ ತಗೊಂಡು ಹೋಗಿದ್ದಾರೆ. ಮತ್ತೊಂದು ಬಗ್ಗೆ ರೇಡ್ ಮಾಡ್ತಾ ಇದ್ದಾರೆ. ನೋಡೋಣ ಈ ಸತಿ ಏನ್ ಮಾಡ್ತಾರೆ. ಇರೋದು 3 ಜನ. ಸೂಪರ್ ಟ್ಯಾಕಲ್ ಇದೆ ನೋಡಿ. ನಿಮ್ಗೆ ಸಿಕ್ಕಿರೋಂತ ಅವಕಾಶ ಪಡ್ಕೊಂತೀರೋ ಇಲ್ಲ ಬಿಟ್ಕೊಡ್ತೀರೋ ಅದ್ ನಿಮ್ಮ ಮೇಲಿದೆ ನೋಡಿ. ಹಿಡ್ಕೊಂಡ್ರೆ 2 ಪಾಯಿಂಟ್ ಪ್ಲಸ್ ಆಗತ್ತೆ, ಇಲ್ಲ ಅಂದ್ರೆ 1 ಪಾಯಿಂಟ್ ಮೈನಸ್ ಆಗತ್ತೆ ಅಷ್ಟೇ. ಓ, ವಿಫಲ, ಎರಡೂ ಆಗಿಲ್ಲ. 2 ಅಂಕಗಳಿಂದ ಅಂತರ. ಸೆಣಸಾಟ, ಮಾಡು ಇಲ್ಲವೇ ಮಡಿ. 2 ಅಂಕಗಳ ಸೆಣಸಾಟ. ನಂಬರ್ 9 ಬೆಂಗಳೂರಿನ ಆಟಗಾರ. 8-6, 2 ಅಂಕಗಳ ಸೆಣಸಾಟ. Super, super tackle.
ನಂಬರ್ 99 ದಾವಣಗೆರೆ ಆಟಗಾರ. ಸಮಬಲ 8-8. ಮಾಡು ಇಲ್ಲವೇ ಮಡಿ. ಸಮಬಲ ಆಟಗಾರ ನಂಬರ್ 99. ಇನ್ನೊಂದು ಹೊಡಿಯಪ್ಪ, 100 ಆಗತ್ತೆ. ಎರಡೂ ತಂಡಗಳು ಸಮಬಲದಿಂದ ಹೋರಾಡ್ತಾ ಇದ್ದಾವೆ. ಜಯಶಾಲಿ ಯಾರಿಗೆ ಸಲ್ಲುತ್ತೆ ಕೆಲವೇ ಕ್ಷಣಗಳಲ್ಲಿ ತಿಳಿಯುತ್ತೆ. Each one point, 1-1, each one point. Goal change. Davanagere versus Bengaluru. ಮೊದಲನೇ ರೈಡ್ ಆಗಿ ದಾವಣಗೆರೆಯ ಆಟಗಾರ ನಂಬರ್ 99, ನ್ಯೂ ರೈಡ್ ನಂಬರ್ 99. ಕೆಂಪಮ್ಮನ ಆಶೀರ್ವಾದ ಯಾರ ಮೇಲೆ ಇರುತ್ತೆ ನೋಡ್ಬೇಕು. ಇವಾಗ ಎದುರುಗಡೆ ಆಡ್ತಾ ಇದ್ದೀರಾ, ನೋಡ್ಕೊಂಡು ಆಡಿ. ಕೆಂಪಮ್ಮ ಆಶೀರ್ವಾದ ಯಾರೇ ಮಾಡ್ತಾರೋ ಅವ್ರಿಗೆ ಜಯಿಸುತ್ತೆ, ಜಯಶಾಲಿ. ನಂಬರ್ 2 ಬೆಂಗಳೂರಿನ ಆಟಗಾರ ನಂಬರ್ 2. ಯಾವುದೇ ಅಂಕ ಇಲ್ಲ, ಯಾವುದೇ ಅಂಕ ಇಲ್ಲ. ಮತ್ತೆ ನಂಬರ್ 99, 9-9 ದಾಳಿಯಾಗಿ ಮುನ್ನುಗ್ಗಿದರೆ ಕಾದು ನೋಡಬೇಕು ಈ ಸತಿ ಏನಾದ್ರು ಅಂಕ ತಗೊಂಡು ಹೋಗ್ತಾರ ಏನು ಅಂತ. ಕಳೆದ ರೇಡಿನಲ್ಲಿ ಯಾವುದೇ ಅಂಕ ತಗೊಂಡು ಹೋಗಿಲ್ಲ ಅವರು ದಾಳಿಯಲ್ಲಿ. ಈ ದಾಳಿ ಯಾರು ತಗೊಂಡು ಹೋಗ್ತಾರೆ ಹಂಗೆ ನೋಡ್ಬೇಕು. 9-9 ಸಮಬಲ ಹೋರಾಟ ಬೆಂಗಳೂರು ಮತ್ತೆ ದಾವಣಗೆರೆ. ಈಗ ಬಂದಿರುವಂತ ದಾಳಿ ನಂಬರ್ 2. ಅತ್ಯುತ್ತಮದ ಕ್ಯಾಚ್ ಅನ್ನು ಪಡೆದಿದ್ದಾರೆ ದಾವಣಗೆರೆ ಆಟಗಾರರು. ದಯವಿಟ್ಟು ಸ್ವಲ್ಪ ಸ್ಲೋ ಗತಿಯಲ್ಲಿ ಇದು ಮಾಡಿ. ಥರ್ಡ್ ರೈಡ್ ದಾವಣಗೆರೆ ತಂಡಕ್ಕೆ ಥರ್ಡ್ ರೈಡ್ ಇದು ನೋಡಿ. Do or die, do or die, ಮಾಡು ಇಲ್ಲವೇ ಮಡಿ ಅಂತ ರೇಡನ್ನು ಮಾಡ್ತಾ ಇದ್ದಾರೆ ನಂಬರ್ 3 ಆಟಗಾರ. ಮಾಡು ಇಲ್ಲವೇ ಮಡಿ.
ಮಾಡು ಇಲ್ಲವೇ ಮಡಿ. ಟಚ್ ಪಾಯಿಂಟ್ ತಗೊಂಬಂದ್ರೆ ಒಂದು ಅಂಕ ಸಿಗುತ್ತೆ. ಒಂದು ಅಂಕ ಬೆಂಗಳೂರು ತಂಡಕ್ಕೆ. 9ನೇ ಆಟಗಾರ ನಂಬರ್ 9. ಸಮಬಲ ಹೋರಾಟ. 10-10, 10-10. 1 ಪಾಯಿಂಟ್ ದಾವಣಗೆರೆ. ಅತ್ಯುತ್ತಮವಾದ ಆಟ ನಂಬರ್ 99. ನಂಬರ್ 9 ಹೊಸ ಆಟಗಾರ. ಯಾವುದೇ ಅಂಕ ಇಲ್ಲ. ನಂಬರ್ 99 ಮತ್ತೆ ರೇಡಿಂಗ್ ದಾಳಿಯ ಪ್ರದರ್ಶನ. ಅತ್ಯುತ್ತಮವಾದ ದಾಳಿಯಲ್ಲಿ ನಂಬರ್ 99 ದಾವಣಗೆರೆಯ ಆಟಗಾರ. ಯಾವುದೇ ಅಂಕ ಇದ್ದರೆ ವಿಫಲ ಆಗಿದ್ದಾರೆ. ನೋಡೋಣ, ಈಗ ಬೆಂಗಳೂರು ಆಟಗಾರ ನಂಬರ್ 9 ಬರ್ತಾ ಇದ್ದಾರೆ, ನೋಡೋಣ. 1 point Davanagere. Do or die. Davanagere ಅವರಿಗೆ do or die. ನೋಡಿ, ಹಿಡ್ಕೊಂಡ್ರೆ 2 ಪಾಯಿಂಟ್. Do or die. ಅಂಕ ಪಡ್ಕೊಂಡೇ ಬರ್ಬೇಕು. ನಂಬರ್ 3 ಅಂಕ ಪಡ್ಕೊಂಡು ಬಂದ್ರೆ ಮಾತ್ರ ಚಾನ್ಸ್ ಇದೆ ನಿಮ್ಗೆ. ನೋಡಿ, Super tackle, 2 point Bengaluru. ಬೆಂಗಳೂರಿನ ಆಟಗಾರ ನಂಬರ್ 8 ಅತ್ಯುತ್ತಮ ದಾಳಿಯನ್ನು ಮಾಡ್ತಾ ಇದ್ದಾರೆ. ಕಾದು ನೋಡಬೇಕು, ಅಂಕಗಳ ಗಳಿಸ್ಕೋತಾರೆ. 2 point Bengaluru. Last ಕೊನೆಯ 4 ನಿಮಿಷಗಳು ಮಾತ್ರ ಉಳಿದಿದೆ. ನಂಬರ್ 9. 14 ಬೆಂಗಳೂರು, ದಾವಣಗೆರೆ 12. 2 ಅಂಕಗಳ ಮುನ್ನಡೆ ಬೆಂಗಳೂರು ಬಾಯ್. ನಂಬರ್ 9 ಅವ್ರಿಗೇನು ಅಂಕ ಬೇಕಾಗಿಲ್ಲ, 2 ಅಂಕ ಮುನ್ನಡೆ ಇದ್ರ ಆರಾಮಾಗಿ ರೈಡ್ ಮಾಡ್ಕೊಂಡು ಹೋಗ್ತಾ ಇದಾರೆ ನೋಡಿ ಅವರು. ಕೊನೆಯ 3 ನಿಮಿಷಗಳು ಮಾತ್ರ ಇದೆ. 12-14 ಬೆಂಗಳೂರು ಪರವಾಗಿ. 12 ಬೆಂಗಳೂರು, ಸಾರಿ 14 ಬೆಂಗಳೂರು, 12 ದಾವಣಗೆರೆ. Do or die Davanagere ಅವರಿಗೆ, do or die. Number 18 die, do or die, do or die, do or die, ಮಾಡು ಇಲ್ಲವೇ ಮಡಿ. 1 ಅಂಕ ಬೆಂಗಳೂರು ತಂಡಕ್ಕೆ. Last 2 minutes. 1 change. Substitution ಬೇಗ ಬರಬೇಕು. ಏ ರೇಡ್ ಕಳಿಸಿ, ಆ ಕಡೆಯಿಂದ ಕಳಿಸಿ ಅವ್ರನ್ನ. ಸಬ್ಸ್ಟಿಟ್ಯೂಷನ್ ತಗೊಂಡ್ಬಿಟ್ಟು ಇನ್ನ ರೇಡ್ ಬರಕ್ ಆಗ್ತಾ ಇಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ರೇಡ್ ಕಳಿಸಿ.
16-12, 16 ಬೆಂಗಳೂರು ಪರವಾಗಿ. 16 ಬೆಂಗಳೂರು, 12 ದಾವಣಗೆರೆ. Time out over. 19-12, Bengaluru 19, 12 ದಾವಣಗೆರೆ. 7 ಅಂಕಗಳಿಂದ ಮುನ್ನಡೆ ಬೆಂಗಳೂರು. ಅತ್ಯುತ್ತಮವಾದ ದಾಳಿಯನ್ನು ನಡೆಸ್ತಾ ಇದ್ದಾರೆ. 1 ಪಾಯಿಂಟ್ ಬೆಂಗಳೂರು. ಕೊನೆಯ 1 ನಿಮಿಷಗಳು ಮಾತ್ರ. ಎರಡೂ ತಂಡಕ್ಕೆ ಮುಕ್ತಿಯಾಗುವ ಸಮಯ ಕೊನೆಯ 1 ನಿಮಿಷಗಳು ಮಾತ್ರ. 1 ಪಾಯಿಂಟ್ ದಾವಣಗೆರೆ. ನೊಣವಿನಕೆರೆ. ಮುಂದಿನ ಪಂದ್ಯ ನೊಣವಿನಕೆರೆ ವರ್ಸಸ್ ದಾವಣಗೆರೆ. ದಾವಣಗೆರೆ ಇವಾಗ ಸೋತಿರಂತ ದಾವಣಗೆರೆ ಅವರು ದಯವಿಟ್ಟು ಇಲ್ಲೇ ಇರಿ ನೀವು ಅಂಕಣದಲ್ಲಿ. ದಾವಣಗೆರೆ ಅವರು, ದಾವಣಗೆರೆ ಟೀಮ್ ದಯವಿಟ್ಟು ಇಲ್ಲೇ ಇರಿ. ನೊಣವಿನಕೆರೆ ತಂಡ.